ಸೇರಿಸ ಸೇರಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಕುಟುಂಬ ಸದಸ್ಯರುಗಳು ಇಲ್ಲೆಲ್ಲಿರತಕ್ಕಂಥವರೆಲ್ಲ ಕೂಡ ಒಂದೇ ಮನೆಯ ಕುಟುಂಬದ ಸದಸ್ಯರುಗಳು ಎಲ್ರಿಗೂ ನಮಸ್ಕರಿಸಿ ಸ್ವಾಗತಿಸ್ತಾ ಅದೇ ರೀತಿಯಾಗಿ ಮಾಧ್ಯಮದ ಮಿತ್ರರಿಗೂ ಸಾಗಿಸ್ತಾ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅರೆ ಅಲೆಮಾರಿ ಸೂಕ್ಷ್ಮ ಅತಿಸೂಕ್ಷ್ಮ ಜನಾಂಗಗಳ ಒಂದು ಅಭಿವೃದ್ಧಿಗಾಗಿ ಒಂದು ಸಮಿತಿಯನ್ನು ರಚಿಸಲ್ಪಟ್ಟಿದೆ ಆ ಸಮಿತಿಗೆ ಇವತ್ತು ನಮ್ಮ ಮುಲ್ಬಾಲ್ ತಾಲೂಕಿನ ಮಲ್ಲಾಯಕಳ್ಳಿ ಗ್ರಾಮ ಪಂಚಾಯತಿ ಸೇರಿರತಕ್ಕಂಥ ಬಸವರಾಜಪುರ ಗ್ರಾಮದ ಅದು ಆ ಒಂದು ಅಲೆಮಾರಿ ಅರೆಯ ಅಲೆಮಾರಿ ಜನಾಂಗಕ್ಕೆ ಸೇರಿದವ್ರನ್ನೇ ಅದಕ್ಕೆ ನೇಮಕಾತಿ ಮಾಡಬೇಕು ಆ ನಿಟ್ಟಿನಲ್ಲಿ ನಮ್ಮ ಆ ದಂಬರ ಅಂತಾರ ನೀವು ದಂಬರ ದಂಬರ ಆ ಇದಕ್ಕೆ ಜನಾಂಗಕ್ಕೆ ಸೇರಿರ್ತಕ್ಕಂಥ ಮೋಹನ್ ರೆಡ್ಡಿ ಅಂತ ಇದು ನಮ್ಮ ಸಕ್ರಿಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಈ ಹಿಂದೆ ಗ್ರಾಮ ಪಂಚಾಯತಿ ಸದಸ್ಯನಾಗ ಕೂಡ ಒಂದು ಸದಸ್ಯನಾಗಿ ಸೇವೆ ಸಲ್ಲಿಸಿರ್ತಾನೆ ಆಮೇಲೆ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ತೊಡಸ್ಕೊಂಡು ಎಲ್ಲ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾನೆ ಇವತ್ತು ಅದನ್ನು ಗುರುತಿಸಿ ನಮ್ಮ ಘನ ಸರ್ಕಾರ ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜಿಲ್ಲಾ ಮಟ್ಟದ ಅನುಷ್ಠಾನ ಸಮಿತಿಯನ್ನು ರಚ ರಚನೆ ಮಾಡುವಾಗ ಇಲ್ಲಿನ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ವಿ ಆದಿನಾರಾಯಣರವರು ಮತ್ತು ನಮ್ಮ ನಾಯಕರಾದಂತ ಕೊತ್ತೂರ್ ಮಂಜುನಾಥ್ ಆ ಅನಿಲ್ ಕುಮಾರ್ ಅವರು ಎಂ ಎಲ್ ಸಿ ಎಮ್ ಎಲ್ ಅನಿಲ್ ಕುಮಾರ್ ಅವರು ಅದೇ ರೀತಿಯಾಗಿ ನಜೀರ್ ಅಹಮದ್ ಇವರೆಲ್ಲರ ಒಂದು ಶಿಫಾರಸಿನೊಂದಿಗೆ ಇವತ್ತು ನೇಮಕ ಮಾಡಲಾಗಿದೆ ನಾನು ಕೂಡ ಈ ಸಂದರ್ಭದಲ್ಲಿ ಬಹಳ ಸಂತೋಷ ಪಡ್ತೀನಿ ಏನು ಅಂತಂದ್ರೆ ಈ ಹಿಂದೆ ನಮ್ಮ ತಾಲ್ಲೂಕು ಕೊಟ್ಟು ಈಗ ಮೋಹನ್ ಅವರನ್ನ ಆಯ್ಕೆ ಮಾಡೋದು ಸೂಕ್ತವಾಗಿದೆ ಅತ್ನೋ ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತ ಅದರಿಂದ ಅವ್ರು ಮಾಡಿರೋದಕ್ಕೆ ತೃಪ್ತಿಯಾಗಿದೆ ಅದೇ ರೀತಿಯಾಗಿ ನಮ್ಮ ಮಲ್ನಾಯ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ನಾಯಕರು ಕೂಡ ಬಹಳ ಸಂತೋಷ ಸಂತೋಷಪಟ್ಟು ಇವತ್ತಾಗಿರೋದಕ್ಕೆ ಅಭಿನಂದನೆ ಸಲ್ಲಿಸಬೇಕು ಅಂತ ಬಂದಿದ್ದಾರೆ ಅವರೆಲ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ನಮ್ಮ ಮೋಹನ್ ಅವರು ಮುಂದಿನ ದಿನಗಳಲ್ಲಿ ಏನು ಬಡಬಗ್ಗರು ಅವರೆಲ್ಲರಿಗೂ ಅವರೆಲ್ರಿಗೂ ಕೂಡ ಫಲಾನುಭವಿಗಳನ್ನು ಆಯ್ಕೆ ಮಾಡುವಾಗ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ಯಾರು ನಿಜವಾಗ್ಲೂ ಬೇರೆ ಬೇಡಿಕೆ ಇರ್ತಕ್ಕಂತ ಫಲಾನುಭವಿಗಳಿರ್ತಾರೋ ಅಂತವ್ರನ್ನ ಆಯ್ಕೆ ಮಾಡ್ಬೇಕು ಅಂತ ಒಂದು ಕಿವಿ ಮಾತು ಕೂಡ ಇಚ್ಛೆ ಪಡ್ತೀನಿ ಆಮೇಲೆ ಇದೇ ರೀತಿಯಾಗಿ ಇನ್ನೂ ಹಲವಾರು ಸಮಿತಿಗಳಿದ್ದಾವೆ ಹಲವಾರು ಕಮಿಟಿಗಳಿದಾವೆ ಕಾಂಗ್ರೆಸ್ ಪಕ್ಷದಲ್ಲಿ ಇವನ್ನೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಇವನ್ನೆಲ್ಲ ಕೂಡ ಅನುಷ್ಠಾನ ಮಾಡೋದಕ್ಕೆ ಮಾಡ್ತಾ ಇದ್ವಿ ಎಲ್ಲಾ ನಮ್ಮ ನಾಯಕರು ಅದಕ್ಕೆ ಸ್ಪಂದಿಸ್ತಾ ಇದ್ದಾರೆ ಆಮೇಲೆ ನಾನು ವಿಶೇಷವಾಗಿ ಇವತ್ತೊಂದು ಸಂದರ್ಭದಲ್ಲಿ ಸಂದರ್ಭದಲ್ಲಿ ನಾಳೆ ಇಪ್ಪತ್ತಾರು ಇಪ್ಪತ್ತೇಳರಂದು ಬೆಳಗಾವಿಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿವೇಶನ ಇದೆ ಪೂಜಾ ಬಾಪೂಜಿಯವರು ಮಹಾತ್ಮ ಗಾಂಧೀಜಿಯವರು ಬೆಳಗಾಮಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆಸಿ ಈ ತಿಂಗಳ ಇಪ್ಪತ್ತಾರು ಇವತ್ತ ಇಪ್ಪತ್ತೇಳಕ್ಕೆ ನೂರು ವರ್ಷಗಳ ಇತಿಹಾಸ ಆಗಿದೆ ನೂರು ವರ್ಷಗಳ ಹಿಂದೆ ಅಲ್ಲಿ ನಡೆದಿರತಕ್ಕಂಥ ಕಾಂಗ್ರೆಸ್ ಪಕ್ಷದ ಒಂದು ಸಂಘಟನೆ ಏನಿದೆಯೋ ಆ ಒಂದು ಸಂಘಟನೆ ಅವತ್ತನ್ನು ಮಾಡಿರೋದ್ರಿಂದ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ರಾಜ್ಯ ಆಳ್ತಾ ಇದೆ ಅಂತಂದ್ರೆ ಆತೋಷ ವ್ಯಕ್ತಿ ಆಗ್ಲಾರದು ಈ ನೆಲೆಯಲ್ಲಿ ಅಲ್ಲಿಗೆ ಎಲ್ಲ ಮೂಲ ಮೂಲಗಳಿಂದ ಕೂಡ ಬರ್ತಾ ಇದಾರೆ ನನ್ನ ಅನಿಸಿಕೆ ಪ್ರಕಾರ ಇದು ನನ್ನ ವೈಯಕ್ತಿಕ ಅನಿಸಿಕೆ ಅಧಿವೇಶನ ಆದಮೇಲೆ ಜನವರಿ ತಿಂಗಳಲ್ಲಿ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಲ್ಲಿ ಭಾರಿ ಬದಲಾವಣೆಗಳು ಆಗುವ ಮುನ್ಸೂಚನೆ ಇದೆ ಅಂತ ನನಗೆ ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ ಕಾಂಗ್ರೆಸ್ಗೆ ಒಳ್ಳೆಯ ದಿನಗಳು ಬರ್ತಾ ಇದೆ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಜನಸೇವೆ ಮಾಡುವಂಥ ಶಕ್ತಿ ಕಾಂಗ್ರೆಸ್ ಬರುತ್ತೆ ಅಂತೇಳಿ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಲ್ಲೂ ಕೂಡ ನಾನು ಕಿವಿ ಮಾತು ಹೇಳೋದು ಏನಂತಂದ್ರೆ ಪಕ್ಷಕ್ಕಾಗಿ ದುಡಿದಾಗ ಒಂದಲ್ಲ ಒಂದ್ ದಿವ್ಸ ಗುರುಸ್ತಾರೆ ಒಂದಲ್ಲ ದಿನ ಗುರ್ಸಿ ಅವ್ರಿಗೆ ಸೂಕ್ತ ಸ್ಥಾನಮಾನ ಸಿಗತ್ತೆ ಆದ್ರಿಂದ ನಾನು ಕೈ ಮುಗಿದು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾಂಗ್ರೆಸ್ ಬದುಗಳಲ್ಲೂ ಪ್ರಾರ್ಥನೆ ಮಾಡ್ತೀನಿ ಪಕ್ಷ ನಿಷ್ಠೆ ಇರಲಿ ಪಕ್ಷಕ್ಕಾಗಿ ಮಾಡಿ ಆಮೇಲೆ ಪಕ್ಷಕ್ಕೆ ಸೇರ್ಪಡೆ ಆಗುವಂತವ್ರು ನಮ್ಮ ಯಾರಾದ್ರೂ ಇದ್ರು ಕೂಡ ನಿಮ್ಮ ಪಂಚಾಯತ್ ತಾಲೂಕಲ್ಲಾಗ್ಲಿ ಎಲ್ಲೇ ಆಗ್ಲಿ ಅವ್ರು ಸೇರ್ತಾರೆ ಬರ್ತಾರೆ ಅನ್ನೋದು ಅವ್ರ ಮನೆ ಬಾಗಿಲಿಗೆ ಹೋಗಿ ಕರ್ಕೊಂಡ್ಬಂದು ಬಂದು ಪಕ್ಷನ್ ಕಟ್ಟುವಂತ ಒಂದು ಜವಾಬ್ದಾರಿನ ತಗೊಳ್ಳೋಣ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ ಸಾಮಾನ್ಯ ಕಾರ್ಯಕರ್ತರನ್ನು ಗುರುತಿಸಿ ನನಗೆ ಇವತ್ತು ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ಮಾಡಿದ್ದಾರೆ ಅದು ನನಗೆ ಅದು ದೊಡ್ಡ ಉದ್ಯಮದಕ್ಕಿಂತ ಆ ಹುದ್ದೆ ಗೌರವ ಕೊಡಬೇಕು ನನ್ನ ಕಾರ್ಯಕರ್ತನಾಗ ಏನ್ ಕೆಲಸ ಮಾಡ್ಬೇಕು ಅದನ್ನ ಮಾಡೋದಕ್ಕೆ ನಾನು ಬದ್ದನಾಗಿದ್ದೀನಿ ಇದ್ರ ಜೊತೆಗೆ ಒಂದ್ ಕಡೆ ಕಾಂಗ್ರೆಸ್ ಭವನ ಕಟ್ಟಬೇಕು ಅಂತ ಕೂಡ ಮಾಡ್ತಾ ಇದ್ದೀವಿ ಹ್ಮ್ ಶೀಘ್ರದಲ್ಲೇ ಅದು ಒಂದು ಶಂಕುಸ್ಥಾಪನೆಯನ್ನ ಮಾನ್ಯ ರಾಹುಲ್ ಗಾಂಧಿ ಅವರೇ ವರ್ಚುವಲ್ ಮುಖಾಂತರ ಮಾಡ್ಬೇಕು ಅಂತಿದ್ದಾರೆ ಬಟ್ ನನ್ನ ಇದ್ರ ಪ್ರಕಾರ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರ ಅವ್ರ ಮಾತಾಡಿದಾಗ ನಾನೇ ಖುದ್ದು ಬಂದು ಮಾಡ್ತೀನಿ ಅಂತ ಹೇಳಿದ್ದಾರೆ ಮುಂದಿನ ದಿನಗಳೆಲ್ಲ ತಿಳಿಸೋಣ ಎಲ್ರಿಗೂ ಒಂದ್ಸುತ್ತ ಕಾಂಗ್ರೆಸ್ ಪಕ್ಷ ಕಟ್ಟೋದ್ರಲ್ಲಿ ನಿಮ್ಮ ನಮ್ಮ ಎಲ್ಲರ ಸಹಕಾರ